KGF ಜನತೆಗೆ ಒಂದು ಸಿಹಿ ಸುದ್ದಿ. ಅಡುಗೆ ಮತ್ತು ಮನೆಗೆ ಉಪಯೋಗಿಸುವ ಯಾವುದೇ ವಸ್ತುಗಳನ್ನು ಖರೀದಿಸಲು ನೀವು ಮನೆಯ ಆಚೆ ಹೋಗಬೇಕಾಗಿಲ್ಲ. ಇದು ಈಗ ನಿಮ್ಮ ಕೆಜಿಎಫ್ನಲ್ಲಿ ಕೆಜಿಎಫ್ ಮಾರ್ಟ್ ಶುರುವಾಗಿದೆ. ನಮ್ಮ ಈ ತಂಡವು ಯಾವುದೇ ವಸ್ತು ಬೇಕಾದರೂ ನೀವು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದರೆ ನಿಮ್ಮ ಡೋರ್ ಸ್ಟೆಪ್ಪಿಗೆ ತಲುಪಿಸುತ್ತೇವೆ. ಈಗಲೇ ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ಅಥವಾ W W dot K G F mart dot ಇನ್ಗೆ visit ಮಾಡಿ, ಆರ್ಡರ್ ಮಾಡಿ. ನಿಮ್ಮ ಅವಶ್ಯಕತೆ ನಮ್ಮ ಸೇವೆ, ನಮ್ಮ ಸೇವೆ ನಿಮ್ಮ ಮನೆಯ ಬಾಗಿಲಿಗೆ.
அதை பத்தி நீ ஒரு பெருமாள் பக்தரா என்ன சொல்றீங்க?
அநியாயம் இல்லையா? ரொம்ப பெரிய அநியாயம். ஜெகன்மோகன் ரெட்டிலேருந்து அந்த பிரசிடண்ட் அரெஸ்ட் பண்ணி உள்ளே போடணும். அவ்வளோ பெரிய அநியாயம் பண்ணிக்கிறாங்க. கோயிலுன்றது வந்து ஒரு புனிதமான இடம். அந்த புனிதமான இடத்துல வந்து இந்த மாதிரி அக்கிரமம், இங்க கோயில் உள்ள அந்த வார்த்தை சொல்லக்கூடாது, அந்த தப்பை பண்ணிக்கிறாங்க. அதனால அது பெரிய ஆக்ஷன் எடுத்து அவங்கள முதல்ல உள்ள போட்டு தகுந்த சிக்ஷை கொடுக்கணும், தண்டனை கொடுக்கணும். அப்பதான் அது மற்றவங்களுக்கு ஒரு மற்றவங்களுக்கும் பயம் வரும்.
ಆ ದೇವಾಲಯದಲ್ಲಿ ಆ ಲಡ್ಡು ವಿಚಾರವಾಗಿ ಅಪವಿತ್ರ ಆಗಿದೆ ಅಂತ ಹೇಳ್ತಾರೆ. ನೀವು ಒಬ್ಬ ಈ ದೇವಾಲಯದ ವೆಂಕಟರಮಣ ಸ್ವಾಮಿ ದೇವಾಲಯದ ಅರ್ಚಕರಾಗಿ ನಿಮಗೆ ನಿಮಗೆ ಮನಸ್ಸಿಗೆ ಯಾವ ರೀತಿ ಗಾ ಘಾಸಿ ಆಗಿದೆ ಸರ್?
ಅಂದರೆ ವಿಚಾರ ನಿನ್ನೆನೇ ಗೊತ್ತಾಗಿದೆ, ಅದನ್ನು ಇನ್ನೂ ಅದ್ರ ಬಗ್ಗೆ ವಿಚಾರ ತಿಳಿದಿಲ್ಲ ನಮಗೆ ಕರೆಕ್ಟಾಗಿ. ಅದು ತಿಳ್ಕೊಂಡು ಮಾಹಿತಿ ನಿಮಗೆ.
ಅಲ್ಲ, ಏನ್ ಅನ್ಸುತ್ತೆ ಅನ್ನೋದು ಆ ರೀತಿ ಆದಾಗ?
ಅಲ್ಲ, ಮಾಡಬಾರ್ದು, ತಪ್ಪು ಆ ಥರ. ಈಗ ಮುಂಚೆಯಿಂದ ಅಲ್ಲಿ ಮೊದಲಿಂದ ಕೂಡ ನಂದಿನಿ ನೆಯ್ಯೇ ಉಪಯೋಗಿಸ್ತಾ ಇದ್ದೀವಿ ನಾವು. ಚಿಕ್ಕ ವಯಸ್ಸಿಂದ ಕೂಡ ಅಲ್ಲಿ ಹೋಗ್ತಾ ಇದೀವಿ, ಆ ಒಂದು ಪ್ರಸಾದ ಸ್ವೀಕಾರ ಮಾಡ್ತಾ ಇದೀವಿ. ಅವಾಗಿಂದ ಕೂಡ ನಂದಿನಿ ನೆಯ್ಯೇ ಅವರು ಉಪಯೋಗಿಸ್ತಾ ಇತ್ತು. ಇವಾಗ ನಿನ್ನೆ ವಿಚಾರ ಗೊತ್ತಾಯ್ತು ಈ ಥರ ಆಗಿದೆ ಅಂತ ಹೇಳಿ. ಸೊ ಅಲ್ಲಿ ನಮ್ಮ ಮಾವರ ಮೇಲ್ಗಡೆ ಅರ್ಚಕರಾಗಿದ್ದಾರೆ, ಅವ್ರೀಗ ಡ್ಯೂಟಿಲಿ ಇಲ್ಲ. ಹಾಗಾಗಿ ಅವ್ರಿಗೆ ಫೋನ್ ಮಾಡಿ ಒಂದ್ಸರಿ ವಿಚಾರ ತಿಳ್ಕೊಂಡು ನಿಮ್ಗೆ ಬೇಕಾದ ಯಾವ ಥರ ಏನು ಅಂತ ವಿಚಾರ.
ಶ್ರೀ ಲಕ್ಷ್ಮೀ ವಲ್ಲಭಾರಂಭಾಂ ನಿಖಿಲಾಮಣಿ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಓಂ ನಮೋ ವೆಂಕಟೇಶಾಯ. ಆ, ಭಕ್ತಾದಿಗಳಲ್ಲಿ ಆ, ಇವತ್ತಿನ ದಿನ ವಿಶೇಷವಾಗಿ ಸೌ ಸೌರಮಾನ ಪ್ರಕಾರ ಆ, ಪೊರಟಾಸಿ ಶ್ರಾವಣ ಮಾಸದ ಪ್ರಯುಕ್ತ ಮೊದಲನೇ ಶನಿವಾರ ಸ್ವಾಮಿಯವರಿಗೆ ವಿಶೇಷವಾಗಿ ಪ್ರಾತಃ ಕಾಲದಲ್ಲಿ ಫಲಪಂಚಾಮೃತ ಅಭಿಷೇಕ, ವಿಶೇಷವಾಗಿರ್ತಕ್ಕಂಥ ಹೂವಿನ ಅಲಂಕಾರ ಹಾಗೂ ಪ್ರಸಾದ ವಿನಿಯೋಗವನ್ನು ಆ, ಏರ್ಪಾಟು ಮಾಡಲಾಗಿದೆ. ಆದ್ದರಿಂದ ಸಮಸ್ತ ಭಕ್ತಾದಿಗಳೆಲ್ಲ ಕೂಡ ಬಂದು ಸ್ವಾಮಿಯವರ ದರ್ಶನ ಪಡೆದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಹಿಂದೆ ಆಗಸ್ಟ್ ತಿಂಗಳಲ್ಲಿ ನಮ್ಮ ಚಾಂದ್ರಮಾನ ಪ್ರಕಾರವಾಗಿ ಆ, ಶ್ರಾವಣ ಮಾಸ ಆಗಿತ್ತು. ಈಗ ಸೌರಮಾನ ಪ್ರಕಾರವಾಗಿ ತಮಿಳ್ ಶ್ರಾವಣ ಅಂತ ಹೇಳ್ತಾರೆ. ಅದರ ಆ, ಅನುಸಾರವಾಗಿ ಮೊದಲನೇ ಶನಿವಾರ ಇವತ್ತಿನ ದಿನ ಆ, ವಿನಾಯಕಂ ಅವರು ಸೇವಾಕರ್ತರು ಆ, ಇವತ್ತಿನ ದಿನ ಸೇವೆಯನ್ನು ನಡೆಸ್ತಾ ಇದ್ದಾರೆ.
ಸರ್, ಇದರ ಇದರ ವಿಶೇಷತೆ ಏನಿರುತ್ತೆ ಸರ್? ಇವತ್ತ ಇವತ್ತ ಯಾವ ರೀತಿ ಪೂಜೆಗಳು ಇರುತ್ತೆ?
ಶ್ರಾವಣ ಮಾಸ ಸೌರಮಾನ ಪ್ರಕಾರವಾಗಿ ಶ್ರಾವಣ ಮಾಸ ಅಂದ್ರೆ ತಮಿಳ್ ಇದುಗೆ ಶ್ರಾವಣ ಮಾಸ ಅಂತ ಹೇಳ್ತಾರೆ. ನಮಗೆ ಚಾಂದ್ರಮಾನ ಪ್ರಕಾರವಾಗಿ ಆಗಸ್ಟ್ ತಿಂಗಳಲ್ಲಿ ಆ, ಶ್ರಾವಣ ಮಾಸ ಬರುತ್ತೆ. ಸೌರಮಾನ ಪ್ರಕಾರ ಈ ತಿಂಗಳಲ್ಲಿ ಶ್ರಾವಣ ಮಾಸ ಆಗಿದೆ.
ಯಾವ ರೀತಿ ಪೂಜೆಗಳು ನಡೆಸಬೇಕು, ಏನ್ ಫಲಾನುಫಲಗಳು ಈ ಈ ಇದರಿಂದ?
ಮಾಮೂಲಿ ಶ್ರಾವಣ ಮಾಸದಲ್ಲಿ ಇವಾಗ ನಮಗೆ ವಿಶೇಷವಾಗಿರ್ತಕ್ಕಂಥ ನಮ್ಮ ಶ್ರಾವಣ ಮಾಸದಲ್ಲಿ ಯಾವ ತರ ನಾವು ಉಪವಾಸ ಇದ್ದು ಸ್ವಾಮಿಯವರಿಗೆ ಆ, ಅಭಿಷೇಕ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಆ, ಮತ್ತೆ ನಮ್ಮಲ್ಲಿ ಉಲಾಮೆತ್ತದು ಅಂತ ಹೇಳ್ತಾರೆ. ಕೆಲವು ಮನೆ ಕಡೆ ಎಲ್ಲ ಉಲಾಮೆತ್ತಿ ನಾಲ್ಕು ಶನಿವಾರಗಳನ್ನ ಅಕ್ಕಿ ಇಟ್ಕೊಂಡು ಕೊನೆ ಶನಿವಾರವಾಗಿ ಅದರಲ್ಲಿ ಪ್ರಸಾದವನ್ನು ಮಾಡಿ ಆ ಮನೆ ದೇವರಿಗೆ ಅಂದ್ರೆ ಶ್ರೀನಿವಾಸ ದೇವರಿಗೆ ನೈವೇದ್ಯ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಅದೇ ರೀತಿಯಾಗಿ ಸೌರಮಾನದಲ್ಲೂ ಕೂಡ ವಿಶೇಷವಾಗಿ ನಾಲ್ಕು ಶನಿವಾರಗಳು ಆ ಉಲಾಮನ್ನು ಸ್ವೀಕರಿಸಿ ಆ ಅಕ್ಕಿ ಹಾಗೆ ಇಟ್ಕೊಂಡು ನಾಲ್ಕು ಕೊನೆ ಶನಿವಾರವಾಗಿ ಅದರಲ್ಲಿ ಸ್ವೀಟ್ ಅಂದ್ರೆ ಪೊಂಗಲ್ ಆಗಲಿ ಇಲ್ಲ ಪಾಯಸ ಆಗಲಿ ಏನಾರು ಮಾಡಿ ಅವ್ರ ಮನೇಲಿರ್ತಕ್ಕಂಥ ದೇವರಿಗೆ ನೈವೇದ್ಯ ಮಾಡಿ ಅವ್ರ ಮನೆಯವರೆಲ್ಲ ತಗೊಂಡ್ರೆ ವಿಶೇಷವಾಗಿರ್ತಕ್ಕಂಥ ಫಲ ಬರುತ್ತೆ ಅಂತ ಹೇಳಿ ಶಾಸ್ತ್ರ.
அதை பத்தி நீ ஒரு பெருமாள் பக்தரா என்ன சொல்றீங்க?
அநியாயம் இல்லையா? ரொம்ப பெரிய அநியாயம். ஜெகன்மோகன் ரெட்டிலேருந்து அந்த பிரசிடண்ட் அரெஸ்ட் பண்ணி உள்ள போடணும். அவ்வளோ பெரிய அநியாயம் பண்ணிக்கிறாங்க. கோயிலுன்றது வந்து ஒரு புனிதமான இடம். அந்த புனிதமான இடத்துல வந்து இந்த மாதிரி அக்கிரமம், இங்க கோயில் உள்ள அந்த வார்த்தை சொல்லக்கூடாது, அந்த தப்பை பண்ணிக்கிறாங்க. அதனால அது பெரிய ஆக்ஷன் எடுத்து அவங்கள முதல்ல உள்ள போட்டு தகுந்த சிக்ஷை கொடுக்கணும், தண்டனை கொடுக்கணும். அப்பதான் அது மற்றவங்களுக்கு ஒரு மற்றவங்களுக்கும் பயம் வரும்.
ಆಯ್ತಾ? ಹೇಳಿ ಸರ್ ಇವಾಗ சொல்லு சார், இப்போ லட்டு பத்தி என்ன சொல்றீங்க சார்? திருப்பதி லட்டு.
அன்பார்ந்த பெருமாளுடைய பக்த கோடிகளுக்கு உலக உலகளந்த பெருமாளும் உலகத்தை உலகம் போற்றும் கடவுளாக இருக்கும் நம்ம எம்பெருமானை திருப்பதியில் நடந்து கொண்டிருக்கும் நடந்து நடந்தது என்று கூறப்படும் இந்த லட்டு வி- விஷய பிரசாத லட்டு பிரசாத வி- விஷயத்தில் கண்டி அது போன்ற தவறுகள் நடந்திருந்தால் அதை கண்டிக்க கண்டிக்கிறோம். மேலும் அதற்கு காரணமானவர் அப்படி நடந்திருந்தால் அதற்கு காரணமானவர்கள் கண்டிப்பாக தண்டனை அளிக்க வேண்டும் என்று கேட்டு.